Good morning. ಇಲ್ಲಿ ಯೋಗ ಡೆಮಾನ್ಸ್ಟ್ರೇಷನ್ ಎಲ್ಲವನ್ನು ನೋಡಿದ ಮೇಲೆ ಎಲ್ಲರೂ ಬಹಳ ಚಿಯರ್ಫುಲ್ ಆಗಿದೀವಲ್ಲ, ಆಲ್ ಖುಷಿಯಾಗಿದ್ದೀರಿ. Every one cheerful. ಇವತ್ತು 11ನೇ ಯೋಗ ದಿನಾಚರಣೆಯನ್ನ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ಮೋದಿಯವರ ಕೊಡುಗೆ ಒಂದು UN ಹಂತದಲ್ಲಿ, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಗತ್ತಿನ ಎಲ್ಲ ರಾಷ್ಟ್ರಗಳು ಯೋಗವನ್ನು ಇವತ್ತು ಆಚರಣೆ ಮಾಡ್ತಿದ್ದಾರೆ. ಅದೇ ರೀತಿ ನಾವು ಕೂಡ ಇಲ್ಲಿ ತಪೋವನದಲ್ಲಿ ಸಾವಿರಾರು ಜನ ಮಕ್ಕಳು ನಾವೆಲ್ಲ ಸೇರಿ ಯೋಗ ದಿನಾಚರಣೆಯನ್ನು ಮಾಡಿದೀವಿ. ಬಹಳ ಸಂತೋಷ ಅನ್ನಿಸ್ತಾ ಇದೆ. ನಮ್ಮೊಟ್ಟಿಗೆ ಇವತ್ತು ನಮ್ಮ ಹರಿಹರದ ಶಾಸಕರು, ನಮ್ಮ ದಾವಣಗೆರೆ ಹಾವೇರಿಯ ಲೋಕಾಯುಕ್ತ SP ಸಾಹೇಬರು, ಮತ್ತೆ ಎಲ್ಲ ಹರಿಹರ ದಾವಣಗೆರೆ ಅನೇಕ ಪ್ರತಿಷ್ಠಿತ ಕಾಲೇಜಿನ ಪ್ರಿನ್ಸಿಪಾಲರು, ಮುಖ್ಯಸ್ಥರುಗಳು ಎಲ್ಲ ಸೇರ್ಕೊಂಡು ಇವತ್ತು ಯೋಗ ದಿನಾಚರಣೆಯನ್ನು ಅತ್ಯಂತ ಅದ್ದೂರಿಯಾಗಿ ಖುಷಿಯಾಗಿ ಇಲ್ಲಿ ಆಚರಣೆ ಮಾಡಿದ್ದೀವಿ. ಬಹಳ ಸಂತೋಷ ಅನ್ನಿಸ್ತಾ ಇದೆ. ಯೋಗ ಅನ್ನುವಾಗ ಯೋಗ ನಾವು ಮತ್ತೆ ನಮ್ಮ ಮನಸ್ಸು ಒಂದು ಕಡೆಗೆ ಸೇರಿಸುವಂತ ಕ್ರಿಯೆಯನ್ನ ಯೋಗ ಅಂತ ಕರಿತೀವಿ. ನಾವು ಮತ್ತೆ ನಮ್ಮ ಮನಸ್ಸು ಇದೇನು ಎರಡು ಬೇರೆ ಬೇರೆ ಇದಾವ? ಬೇರೆ ಬೇರೆ ಇದಾವ, ಒಂದೇ ಇದಾವ? ಒಂದೇ ಇದಾವ, ಬೇರೆ ಬೇರೆ ಇದಾವ? ಈಗ ಆಕ್ಚುಲಿ ಬೇರೆ ಬೇರೆ ಇದಾವೆ, ಯಾರ್ದು ಒಂದ್ ಕಡೆಗೆ ಇರಲ್ಲ. ಯಾಕಂದ್ರೆ ನಾವಿಲ್ಲಿ ಇರ್ತೀವಿ, ನಮ್ಮ ಮನಸ್ಸು ಎಲ್ಲೋ ಇರ್ತದೆ. ನಾವಿಲ್ಲಿ ಕುತ್ಕೊಂಡು ನಮ್ಮ ಮೊಬೈಲ್ ಅನ್ನ ಒಂದು ನಿಮಿಷ ಬಿಟ್ಟಿರ್ಲಿಕ್ಕಾಗಲ್ಲ. ನಮ್ಮ ಕೈಯಲ್ಲಿರೋ ಮೊಬೈಲ್ ಎಲ್ಲೋ ಇತ್ತೆ ಅಂದ್ರೆ ನಮ್ಗೆಲ್ಲೋ ಚಡಪಡಿಕೆ. ಎಲ್ಲರ ಮನಸ್ಸು ಇವತ್ತು ಮೊಬೈಲಿಗೆ ಹೋಗ್ಬಿಟ್ಟಿದೆ. ನಮ್ಮ ಮನಸ್ಸು ನಮ್ಮ ಹತ್ರ ಇಲ್ಲೇ ಇಲ್ಲ. ಮತ್ತೆ ಮಾತಾಡುವಾಗ್ಲೂ ಯೋಗ ಮಾಡುವಾಗ್ಲೂ ಕೂಡ ಮೌನವಾಗಿದ್ದು ನಮ್ಮನ್ನ ನಾವು ಗಮನಿಸಲ್ಲ. 10 ನಿಮಿಷ ಮೌನವಾಗಿ ಇದ್ದು ನಮ್ಮನ್ನ ನಾವು ಗಮನಿಸ್ಬೇಕು. ನಾವು ನಮ್ಮ ರವೀಂದ್ರ ಗುರುಜಿಯವರು ಯೋಗ ಹೇಳ್ಕೊಡುವಾಗ ಹೇಳ್ತಿದ್ರು, ನಿಮ್ಮ ಉಸಿರಾಟವನ್ನ ಗಮನಿಸಿ, ನಿಮ್ಮ ಉಸಿರಾಟವನ್ನ ಗಮನಿಸಿ ಅಂದ್ರೆ ಅದರ ಅರ್ಥ ನಿಮ್ಮನ್ನ ನೀವು ಗಮನಿಸಿ ಅಂತ. 5 ನಿಮಿಷ ನೀವು ಉಸಿರಾಟವನ್ನ ಗಮನಿಸೋದು, ಮೌನವಾಗಿರೋದು ನಿಮ್ಮನ್ನ ನೀವು ಗಮನಿಸಕ್ಕೆ ಕೊಟ್ಟಿರುವಂತ ಒಂದು ಪ್ರಕ್ರಿಯೆ. ಈ ಪ್ರಕ್ರಿಯೆಯನ್ನ ಪ್ರತಿದಿನ ಮಾಡಬೇಕಾಗಿದೆ. ಯಾಕಂದ್ರೆ ನಾವು ಮತ್ತೆ ನಮ್ಮ ದೇಹ ಇವತ್ತು ಎರಡು ಒಟ್ಟೊಟ್ಟಿಗೆ ಇಲ್ಲ. ಯಾಕಂದ್ರೆ ನಾವು ಇಲ್ಲಿರ್ತೀವಿ, ನಮ್ದು ಮನಸ್ಸು ಎಲ್ಲೋ ಇರ್ತದೆ, ಎಲ್ಲೋ ಹೋಗಿರ್ತದೆ. ಆದಷ್ಟು presence of mind, presence of mind ಅಂತ ಏನ್ ಕರಿತೀವಲ್ಲ, ಪ್ರೆಸೆನ್ಸ್ ಆಫ್ ಮೈಂಡ್ ತುಂಬಾ ಅವಶ್ಯಕವಾಗಿರುವಂತ ಕ್ರಿಯೆ. ಪ್ರತಿಯೊಬ್ಬರಿಗೂ ಪ್ರೆಸೆನ್ಸ್ ಆಫ್ ಮೈಂಡಿನ ಅವಶ್ಯಕತೆ ಇದೆ. ಯಾಕಂದ್ರೆ ಏನೋ ಕೆಲಸಗಳು ಮಾಡ್ತಿರ್ತೀವಿ, ಏನೋ ಯೋಚನೆ ಮಾಡ್ತೀವಿ, ಏನೋ ಕೆಲಸ ಮಾಡ್ತೀವಿ, ಅದರಿಂದ ಕೆಲಸದಲ್ಲಿ ಕ್ವಾಲಿಟಿ ಬರೋದಿಲ್ಲ. ಪ್ರೆಸೆನ್ಸ್ ಆಫ್ ಮೈಂಡ್ ಇದ್ರೆ ಮಾತ್ರ ವರ್ಕ್ ಕ್ವಾಲಿಟಿ ಬರ್ಲಿಕ್ಕೆ ಸಾಧ್ಯ. ಪ್ರೆಸೆನ್ಸ್ ಆಫ್ ಮೈಂಡ್ ಬರಬೇಕು ಅಂದ್ರೆ ಯೋಗ ಮಾಡಬೇಕು. ಈ ಯೋಗ ಧ್ಯಾನದಿಂದ ಪ್ರೆಸೆನ್ಸ್ ಆಫ್ ಮೈಂಡ್ ಬರ್ತದೆ. ಎಲ್ಲರಿಗೂ ಪ್ರೆಸೆನ್ಸ್ ಆಫ್ ಮೈಂಡಿನ ಅವಶ್ಯಕತೆ ಇದೆ ಅಂತ ತಿಳಿಸ್ತಾ
ಶಶಿಕುಮಾರ್ ಮೇರ್ವಾಡೆ ಅವರು ಜೀವನದಲ್ಲಿ ಬಹಳ ಸಾಧನೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿ. ಇವತ್ತು ನಮ್ಮ ಪುಣ್ಯ ಭೂಮಿಯ ಸಂಸ್ಕೃತಿ, ಪರಂಪರೆ, ಋಷಿಮುನಿಗಳ ಕಾಲದಲ್ಲಿದ್ದಂಥ ಈ ಯೋಗವನ್ನು ಯಾವ ರೀತಿ ನರೇಂದ್ರ ಮೋದಿಜಿಯವರು ವಿಶ್ವ ಗುರುತಿಸುವ ಹಾಗೆ ಮಾಡಿ ಈ ದಿನವನ್ನು ಅಂತಾರಾಷ್ಟ್ರೀಯ ಯೋಗ ದಿನ ಅಂಥೇಳಿ ಪ್ರಪಂಚ ಮಟ್ಟದಲ್ಲಿ ಗುರುತಿಸುವ ಹಾಗೆ ಮಾಡಿದಂಥ ನರೇಂದ್ರ ಮೋದಿಜಿಯವರಿಗೆ ಭಾರತ ಬಹಳ ಹೆಮ್ಮೆಯಿಂದ ಅಭಿನಂದಿಸ್ತದೆ. ಈ ಕಾರ್ಯವನ್ನು ನಮ್ಮ ದಾವಣಗೆರೆ ಹರಿಹರ ಈ ಭಾಗದಲ್ಲಿ ಪ್ರತಿ ವರ್ಷ ಅತಿ ಯಶಸ್ವಿಯಾಗಿ ನಡೆಸ್ತಕ್ಕಂಥದ್ದು ಈ ಒಂದು ಸಂಸ್ಥೆಯ ಮುಖ್ಯಸ್ಥರಾದಂಥ ಶಶಿಕುಮಾರ್ ಅವರು. ನಿಜವಾಗ್ಲೂ ಅವ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ಈ ಯೋಗ ನಮ್ಮ ಭವಿಷ್ಯಕ್ಕೋಸ್ಕರವಾಗಿ, ನಮ್ಮ ಆರೋಗ್ಯ, ನಮ್ಮ ಬದುಕು, ನಮ್ಮ ಮನಸ್ಸು ಶಾಂತಿ ರೀತಿಯಿಂದ ಒಳ್ಳೆಯ ವಿಚಾರವನ್ನು ಮಾಡ್ತಕ್ಕಂಥ ದಿಕ್ಕಿನತ್ತ ತೆಗೆದುಕೊಂಡು ಹೋಗ್ತಕ್ಕಂಥ ವಿದ್ಯೆ ಈ ಯೋಗ. ಈ ಯೋಗವನ್ನು ನಾವೆಲ್ಲ ಯೋಗ ಮಾಡುವುದರ ಜೊತೆಗೆ ಯೋಗವನ್ನು ಮುಂದಿನ ಪೀಳಿಗೆಗೆ ಬೆಳೆಸ್ತಕ್ಕಂಥ ಕಾರ್ಯವನ್ನು ನಾವು ನೀವೆಲ್ಲ ಮಾಡೋಣ ಅಂತಕ್ಕಂಥ ಮಾತನಾಡುತ್ತಾ ನಾನು ಶಶಿಕುಮಾರ್ ಅವ್ರಿಗೆ ಕೇಳಿದೆ, ನಾವು ಮುಂದಿನ ವರ್ಷ ತಪೋವನ ಸಂಸ್ಥೆಯಿಂದ ಹರಿಹರದ ತುಂಗಭದ್ರಾ ನದಿಯ ದಡದಲ್ಲಿ ಭಾಳಷ್ಟು ಚೆನ್ನಾಗಿ ವ್ಯವಸ್ಥೆ ಇದೆ, ಅಲ್ಲಿ ಮಾಡ್ಬೋದಲ್ಲ ಅಂತ ಹೇಳಿದೆ. ಓ ಮಾಡೋಣ ಅಂತಂದರು. ಹಾಗಾಗಿ ನಾವು ಈ ವರ್ಷವೇ ನಿಮಗೆಲ್ಲ ಸ್ವಾಗತ ಮಾಡ್ತೀವಿ. ಹರಿಹರದ ತುಂಗಭದ್ರೆ ತಾಯಿಯ ಮಡಿಲಲ್ಲಿ ನಾವೆಲ್ಲ ಮುಂದಿನ ವರ್ಷದ ಯೋಗಾಚರಣೆಯನ್ನು ಮಾಡೋಣ. ನಿಮಗೆಲ್ಲ ಒಪ್ಪಿಗೆ ಇದೆನಾ? ನಾನು ಹೇಳಿದೆ, ಈ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಪರಿಸರ ದಿನ ನೋಡಿ ನೋಡಿ ಬೇಜಾರಾಗಿರುತ್ತೆ. ಹಾಗಾಗಿ ನೀವು ಬಂದು ಆ ತುಂಗಭದ್ರಾ ನದಿಯ ದಡದಲ್ಲಿ ಯೋಗ ಮಾಡೋದ್ರ ಜೊತೆಗೆ ಒಂದು ರೀತಿಯಾದಂಥ ಬದಲಾವಣೆ ಆಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ಮುಂದಿನ ವರ್ಷ ಬಹಳ ವೈಭವದಿಂದ ಅದ್ಧೂರಿಯಾಗಿ ಈ ಒಂದು ಯೋಗ ದಿನಾಚರಣೆಯನ್ನು ಆಚರಿಸೋಣ ಅಂತಕ್ಕಂಥ ಮಾತು.
ತಪೋವನದಲ್ಲಿ ಈ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಿಕ್ಕೆ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ ಹಾಗೂ ನಮ್ಮ ಶಾಸಕರೇ ಹಾಗೂ ಈ ತಪೋವನದ ಎಲ್ಲ ಕಾರ್ಯಕರ್ತರೇ, ಅಧ್ಯಕ್ಷರೇ, ಈ ಯೋಗ ಅನ್ನೋದು ನಮ್ಮ ಪೂರ್ವಜರ ಕೊಡುಗೆ. ಓಂ ಶಕ್ತಿಯಿಂದ ಆ ಯೋಗವನ್ನ ನಮ್ಮ ದೇಶಕ್ಕೆ ಅಥವಾ ನಮ್ಮ ಜಗತ್ತಿಗೆ ಸಾರಿರ್ತಕ್ಕಂಥ ನಮ್ಮೆಲ್ಲರಿಗೂ ಧನ್ಯವಾದಗಳು. ಇವತ್ತಿನ ದಿವಸ ರಾಷ್ಟ್ರೀಯವಾಗಿ ಈ ಒಂದು ಜಗತ್ತು ಮತ್ತು ಒಂದು ಆರೋಗ್ಯ ಅನ್ನುವ ಈ ನಾಮಧೇಯದೊಂದಿಗೆ ಈ 11ನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಿಸ್ತಾ ಇದ್ದೇವೆ. ಇದರ ಉದ್ದೇಶ ನನಗೆ ತಿಳಿದಂತೆ ಏನಂತ ಹೇಳಿದ್ರೆ, ಮನುಷ್ಯನಿಗೆ ಬೇಕಾಗಿರುವುದು ಆರೋಗ್ಯ. ಆರೋಗ್ಯವನ್ನ ನಾವು ಈ ಯೋಗದಿಂದ ಪಡೆಯೋದು ಹೇಗಂತಂದ್ರೆ, ಇದಕ್ಕೆ ಯಾವುದೇ ಎಲ್ಲೆ ಇಲ್ಲ, ಭಾಷೆಯ ಮಿತಿ ಇಲ್ಲ, ವಯಸ್ಸಿನ ಮಿತಿ ಇಲ್ಲ. ಎಲ್ಲರೂ ಕೂಡ ಈ ಯೋಗದಿಂದ ದೈಹಿಕ ಮಾನಸಿಕ ಆರೋಗ್ಯವನ್ನ ನಾವು ಉತ್ತಮವಾಗಿ ಪಡಿಬೋದು ಅನ್ನೋದನ್ನ ಇದು ತಿಳಿಸಿಕೊಡ್ತದೆ. ಈ ಇಂಥ ಒಂದು ಕಾರ್ಯವನ್ನ ನಮ್ಮ ತಪೋವನ ಸುಮಾರು ದಿನಗಳಿಂದ ನಡೆಸಿಕೊಂಡು ಬರ್ತಾ ಇದೆ. ಈ ತಪೋವನದಲ್ಲಿ ಆರೋಗ್ಯ ಅಂದ್ರೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಈ ಚಿಕಿತ್ಸೆಯನ್ನ ನೀಡ್ತಕ್ಕಂಥದ್ದೇ. ಈ ಯೋಗದ ಮೂಲದಿಂದ ಅದನ್ನ ಚಿಕಿತ್ಸೆ ಕೊಡ್ತಕ್ಕಂಥ ಈ ಕಾರ್ಯವನ್ನ ಈ ತಪೋವನ ಮಾಡ್ತಾ ಇದೆ. ತಪೋವನಕ್ಕೆ ಅದರದೇ ಆದಂತಹ ಕೊಡುಗೆ ಇದೆ. ಎಷ್ಟೋ ದೈಹಿಕವಾಗಿ ನೊಂದಿರ್ತಕ್ಕಂಥವರಿಗೆ ಆರೋಗ್ಯವನ್ನ ಕೊಟ್ಟಿದೆ, ಮಾನಸಿಕವಾಗಿ ನೊಂದಿರ್ತಕ್ಕಂಥ ಅವರಿಗೆ ಆರೋಗ್ಯವನ್ನ ಕೊಟ್ಟು ಕಾಪಾಡ್ತಾ ಇದೆ. ಇಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರುವುದು ಈ ಪರಿಸರದಲ್ಲಿ ಈ ಒಂದು ಗುರುಕುಲ ಅಥವಾ ಆರೋಗ್ಯ ತಪಾಸಣೆ ಬೇಕಂತಂದ್ರೆ ಒಂದು ನೀರಿನ ಮೂಲ, ನದಿ ಜಲ ಇರಬೇಕು, ಬೆಟ್ಟ ಇರಬೇಕು. ಅವೆರಡೂನು ಹೇಳಿ ಮಾಡಿಸ್ತಕ್ಕಂಥ ಈ ಸುಂದರ ಪರಿಸರವನ್ನ ಆಯ್ಕೆ ಮಾಡಿ ಇಲ್ಲಿ ಈ ಚಿಕಿತ್ಸೆಯನ್ನ ನೀಡ್ತಾ ಇದೆ ಇದು. ಇನ್ನು ಈ ತಪೋವನದ ಮುಖ್ಯಸ್ಥರಾದಂಥ ಶಶಿಕುಮಾರ್ ಅವರು ಈ ಕಾರ್ಯಕ್ರಮವನ್ನ ಈ ವಿದ್ಯಾರ್ಥಿಗಳನ್ನ ಯಾಕೆ ಸೇರಿಸಿದಾರೆ ಅಂತ ಹೇಳಿದ್ರೆ, ಗುರುಗಳನ್ನು ಜೊತೆಗೆ ಯಾಕೆ ಸೇರಿಸಿದಾರೆ ಅಂತಂದ್ರೆ, ಈ ಯೋಗವನ್ನ ಅಂದ್ರೆ ಯಾವುದೇ ಬೆಲೆ ಇಲ್ಲ, ಅಂದ್ರೆ ಇದಕ್ಕೆ ಯಾವುದೇ ನಾವು ಮೌಲ್ಯವನ್ನ ಕಟ್ಟಬೇಕಾಗಿಲ್ಲ. ಯೋಗ ಮಾಡ್ಬೇಕಂತಂದ್ರೆ ನಮ್ಮ ದೇಹವನ್ನ ನಮ್ಮ ಉಸಿರಿನೊಂದಿಗೆ ಹಿಡಿದು ಆ ನಮ್ಮ ಚೇತನ ಶಕ್ತಿಯನ್ನ, ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ತಕ್ಕಂಥ ಈ ಒಂದು ಶಕ್ತಿ ಅಥವಾ ಮೂಲ ಮಂತ್ರವನ್ನ ಮುಂದಿನ ಪೀಳಿಗೆಗೆ ಅಥವಾ ಎಲ್ಲರೂ ನಾವು ಅಳವಡಿಸಿಕೊಳ್ಳೋಣ ಅನ್ನೋ ಒಂದು ಭಾವನೆಯಿಂದ ಮಾಡಿದರಂತ ಹೇಳಿ ಈ.